ನಮಸ್ಕಾರ ಸ್ನೇಹಿತರೆ, HBS VIEWS INFOಗೆ ಸ್ವಾಗತ. ನಾನು ನಿಮ್ಮ ದಿನೇಶ್. ಬಲಿಪಾಡ್ಯಮಿ ಅಂದ್ರೆ ಏನು? ಬಲಿಪಾಡ್ಯಮಿಯನ್ನ ಯಾಕೆ ಆಚರಿಸ್ತಾರೆ? ವಾಮನ ಮತ್ತೆ ಬಲಿಗಿರುವಂತಹ ಸಂಬಂಧ ಏನು? ಈ ದಿನ ರಾಜ ಬಲಿ ಮತ್ತೆ ಭೂಮಿಗೆ ಬರುವಂತಹ ದಿನನ? ಇದ್ರ ಎಲ್ಲದರ ಬಗ್ಗೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ದೀಪಾವಳಿ ಅಂದ್ರೆ ಬೆಳಕಿನ ಹಬ್ಬ ಅಂತ ಎಲ್ರಿಗೂ ಕೂಡ ಗೊತ್ತು. ಮನೆಗಳಲ್ಲಿ ದೀಪಗಳು, ಸಿಹಿ ತಿಂಡಿಗಳು, ಸಂತೋಷದ ಹೊಳೆ. ಆದರೆ ದಕ್ಷಿಣ ಭಾರತದಲ್ಲಿ ದೀಪಾವಳಿಯ ಒಂದು ದಿನ ಮಾತ್ರ ಎಲ್ಲರಿಗಿಂತ ವಿಭಿನ್ನ. ಆ ದಿನ ರಾಜ ಬಲಿ ಸ್ವತಃ ಪಾತಾಳದಿಂದ ಭೂಮಿಗೆ ಬಂದು ತನ್ನ ಪ್ರಜೆಗಳನ್ನ ಭೇಟಿ ಮಾಡ್ತಾನೆ ಅಂತ ನಂಬಿಕೆ ಇದೆ. ಹೌದು, ಇದೇ ಬಲಿಪಾಡ್ಯಮಿ. ಆದ್ರೆ ನೀವು ಕೇಳಿದ್ದೀರಾ ಬಲಿಪಾಡ್ಯಮಿಯನ್ನು ಏಕೆ ಆಚರಿಸ್ತಾರೆ ಅಂತ? ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದು ಯಾವಾಗ ಬರುತ್ತೆ ಎಂಬುದನ್ನ ತಿಳಿಯೋಣ ಒಂದು ಅದ್ಭುತ ಕಥೆಯ ರೂಪದಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಲಿಪಾಡ್ಯಮಿಯನ್ನ ಅಕ್ಟೋಬರ್ ಇಪ್ಪತ್ತೆರಡರಂದು ಬುಧವಾರ ಆಚರಿಸಲಾಗುತ್ತೆ. ದೀಪಾವಳಿಯ ಕಾಲದಲ್ಲಿ ದಕ್ಷಿಣ ಭಾರತದೆಲ್ಲೆಡೆ ಈ ದಿನಕ್ಕೆ ವಿಶೇಷ ಮಹತ್ವ. ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಎಲ್ಲೆಡೆ ಈ ದಿನ ಬಲಿಚಕ್ರವರ್ತಿಯ ನೆನಪಲ್ಲಿ ಹಬ್ಬದ ಸಂಭ್ರಮ. ಆದರೆ ಈ ದಿನದ ಹಿಂದಿರುವ ಪವಿತ್ರ ಕಥೆ ನಿಮಗೆ ಗೊತ್ತೇ? ಬಲಿಚಕ್ರವರ್ತಿ ಯಾರು? ತ್ರೇತಾಯುಗದಲ್ಲಿ ಒಬ್ಬ ಧರ್ಮನಿಷ್ಠ ಔದಾರ್ಯಶಾಲಿ ರಾಜನಿದ್ದ. ಅವನೇ ಮಹಾಬಲಿ ಚಕ್ರವರ್ತಿ. ಅವನ ರಾಜ್ಯ ಅಷ್ಟು ಸಮೃದ್ಧವಾಗಿತ್ತು. ಜನರು ಯಾವ ದುರಂತಕ್ಕೂ ಒಳಗಾಗಿರ್ಲಿಲ್ಲ. ಯಾವಾಗಲೂ ನನ್ನ ಪ್ರಜೆಗಳಿಗೆ ಒಳ್ಳೆಯದಾಗಬೇಕು ಎನ್ನುವ ಮನೋಭಾವದಿಂದ ರಾಜ ಬಲಿ ಆಡಳಿತ ನಡೆಸ್ತಾ ಇದ್ದ. ಅವನ ಔದಾರ್ಯ ಎಷ್ಟು ಪ್ರಸಿದ್ಧವಾಗಿತ್ತು. ದೇವರುಗಳಿಗೂ ಕೂಡ ಅವನ ದಾನಶೀಲತೆಯಡಿ ಅಚ್ಚರಿ. ಆದರೆ ಅವನ ಪ್ರಭಾವ ಅಷ್ಟೊಂದು ಹೆಚ್ಚಾಗ್ತಾ ಇದ್ದಂತೆ ದೇವತೆಗಳೆಲ್ಲರೂ ಕೂಡ ಭಯಗೊಂಡಿದ್ರು. ಮನುಷ್ಯ ಲೋಕದಲ್ಲಿ ಬಲಿ ಹೆಚ್ಚು ಪ್ರಭಾವಶಾಲಿ ಆಗ್ತಾ ಇದ್ದಾನೆ ಎಂದು ವಿಷ್ಣುವಿನ ಶರಣಾದರು. ಆಗ ವಿಷ್ಣು ಒಂದು ತಂತ್ರವನ್ನ ಕಂಡುಹಿಡಿದ. ಅವನು VamanaAvatar ತಾಳಿ ಬಲಿಯ ಮುಂದೆ ಹೋಗ್ತಾನೆ. ಒಂದು ದಿನ ಬಲಿ ಯಜ್ಞ ಮಾಡ್ತಾ ಇದ್ದಾಗ ಒಂದು ಪುಟ್ಟ ಬ್ರಾಹ್ಮಣ ಬಾಲಕ ವಾಮನಾಗಿ ಬರ್ತಾನೆ. ಬಾಲಕನು ಕೇಳ್ತಾನೆ, ಮಹಾರಾಜ, ನನಗೆ ಮೂರು ಹೆಜ್ಜೆ ಭೂಮಿಯನ್ನ ಮಾತ್ರ ದಾನವಾಗಿ ನೀಡಿ. ಬಲಿಗೆ ನಗು ಬರುತ್ತೆ. ಮೂರು ಹೆಜ್ಜೆ ಭೂಮಿ ಅಂದ್ರೆ ಎಷ್ಟು ಸಣ್ಣ ಬೇಡಿಕೆ, ಖಂಡಿತ ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ವಾಮನ ತನ್ನ ನಿಜ ರೂಪವನ್ನು ತೋರಿಸ್ತಾನೆ. ಒಂದೇ ಕ್ಷಣದಲ್ಲಿ ಅವನು ವಿಶಾಲ ಸ್ವರೂಪಿ ವಿಷ್ಣುವಿನ ರೂಪಕ್ಕೆ ಬದಲಾಗ್ತಾನೆ. ಒಂದು ಹೆಜ್ಜೆಯಲ್ಲಿ ಭೂಮಿಯನ್ನೆಲ್ಲ ಮುಚ್ಚಿಬಿಡ್ತಾನೆ, ಇನ್ನೊಂದು ಹೆಜ್ಜೆಯಲ್ಲಿ ಆಕಾಶವನ್ನು ಆವರಿಸಿಕೊಳ್ತಾನೆ. ಇನ್ನು ಮೂರನೇ ಹೆಜ್ಜೆಯನ್ನ ಇಡಲು ಜಾಗವೇ ಉಳಿದಿಲ್ಲ. ವಾಮನ ಕೇಳ್ತಾನೆ, ಎರಡು ಹೆಜ್ಜೆ ಜಾಗ ಆಲ್ರೆಡಿ ಮುಗ್ದು ಹೋಗಿದೆ, ಮೂರನೇ ಹೆಜ್ಜೆ ಇಡಲು ಜಾಗವಿಲ್ಲ, ನಾನು ಈ ಮೂರನೇ ಹೆಜ್ಜೆಯನ್ನ ಎಲ್ಲಿ ಇಡಬೇಕು ಅಂತ ಬಲಿಯನ್ನ ಕೇಳ್ತಾನೆ. ಆಗ ರಾಜ ಬಲಿ ನಗೆ ಬೀರ್ತಾ ಹೇಳ್ತಾನೆ, ನನ್ನ ತಲೆ ಮೇಲೆ ನಿಮ್ಮ ಮೂರನೇ ಹೆಜ್ಜೆ ಇಡಿ ಸ್ವಾಮಿ ಅಂತ. ವಾಮನನು ಅವನ ತಲೆಯ ಮೇಲೆ ಹೆಜ್ಜೆ ಇಟ್ಟು ಅವನನ್ನ ಪಾತಾಳ ಲೋಕಕ್ಕೆ ಕಳಿಸ್ತಾನೆ. ಆದರೆ ವಿಷ್ಣುವಿಗೆ ಬಲಿಯ ನಮ್ರತೆ ಮತ್ತು ಔದಾರ್ಯ ಇಷ್ಟವಾಗಿ ಅವನಿಗೆ ಒಂದು ವರವನ್ನ ನೀಡ್ತಾನೆ. ಪ್ರತಿ ವರ್ಷ ಒಂದು ದಿನ ನೀನು ಭೂಮಿಗೆ ಬಂದು ನಿನ್ನ ಪ್ರಜೆಗಳನ್ನ ಭೇಟಿ ಮಾಡಬಹುದು, ಅದೇ ದಿನವನ್ನ ಬಲಿಪಾಡ್ಯಮಿ ಅಂತ ಆಚರಿಸಲಾಗುತ್ತೆ ಅಂತ ಹೇಳ್ತಾನೆ. ಇದು ನಿಜವಾದ ಬಲಿಪಾಡ್ಯಮಿಯ ಅರ್ಥ. ಬಲಿಪಾಡ್ಯಮಿ ಕೇವಲ ಒಂದು ಪೌರಾಣಿಕ ದಿನವಲ್ಲ, ಇದು ನಿಜವಾದ ದಾನಶೀಲತೆ, ನಮ್ರತೆ ಮತ್ತು ಮಾನವೀಯತೆ ಸಂಕೇತ. ಬಲಿಯಂತ ಅಧಿಕಾರ ಮತ್ತು ಸಂಪತ್ತು ಬಂದಾಗ ಅದನ್ನ ಜನರ ಉಪಯೋಗಕ್ಕೆ ಬಳಸಬೇಕು ಎಂಬ ಪಾಠವನ್ನ ಇದು ಕಲಿಸುತ್ತೆ. ಈ ದಿನ ದಕ್ಷಿಣ ಭಾರತದಲ್ಲಿ ಜನರು ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸ್ತಾರೆ. ಬಲಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ಸಿಹಿ ತಿಂಡಿಗಳನ್ನ ಅರ್ಪಿಸ್ತಾರೆ. ಮನೆಯ ಹಿರಿಯರು ಬಲಿಯ ಕತೆ ಹೇಳಿ ಮಕ್ಕಳಿಗೆ ಸದುಪದೇಶ ಮಾಡ್ತಾರೆ. ಕೆಲವೆಡೆ ಈ ದಿನವನ್ನ ಬಲೀಂದ್ರ ಪೂಜೆ ಅಂತ ಕೂಡ ಕರೀತಾರೆ. ಬಲಿ ಚಕ್ರವರ್ತಿಯು ಪಾತಾಳದಿಂದ ಬಂದು ತನ್ನ ಪ್ರಜೆಗಳನ್ನು ಆಶೀರ್ವದಿಸ್ತಾನೆ ಎಂಬ ನಂಬಿಕೆ ಇದೆ. ಇದು ಸತ್ಯ, ನಿಷ್ಠೆ ಮತ್ತು ದಾನ ಧರ್ಮದ ದಿನ. ಈ ದೀಪಾವಳಿ ಮತ್ತು ಬಲಿಪಾಡ್ಯಮಿಯ ಸಂಬಂಧ ಹೇಗೆ ಅಂದ್ರೆ, ದೀಪಾವಳಿ ಅಂದ್ರೆ ಕೇವಲ ಸಿಹಿ ತಿಂಡಿಗಳ ಹಬ್ಬವಲ್ಲ, ಇದು ಬೆಳಕಿನ ಜಯ, ಧರ್ಮದ ಜಯ ಮತ್ತು ನಮ್ರತೆಯ ಜಯದ ಪ್ರತೀಕ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ದೀಪಾವಳಿಯ ಈ ದಿನ ಬಲಿಪಾಡ್ಯಮಿ ಆಚರಿಸುವುದು ಆ ಪ್ರಾಚೀನ ಸ್ಮರಣೆಯನ್ನ ಪುನರುಜ್ಜೀವನಗೊಳಿಸಿದಂತಾಗಿದೆ. ಮನೆಯಲ್ಲಿ ದೀಪ ಬೆಳಗಿಸುವುದರಿಂದ ನಾವು ಬಲಿಯ ಆಧ್ಯಾತ್ಮಿಕ ಬೆಳಕನ್ನ ಆಹ್ವಾನಿಸ್ತೇವೆ.
ಹೀಗಾಗಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೆರಡರಂದು ಬಲಿಪಾಡ್ಯಮಿ ಬಂದಾಗ ಒಂದು ಕ್ಷಣ ನಾವು ರಾಜ ಬಲಿಯ ಔದಾರ್ಯ, ಸತ್ಕಾರ್ಯ ಮತ್ತು ಧರ್ಮನಿಷ್ಠೆಯನ್ನ ನೆನಪಿಸಿಕೊಳ್ಳೋಣ. ಬಲಿಯಂತೆ ಇತರರ ಸುಖಕ್ಕಾಗಿ ಬದುಕೋಣ. ಅವನಂತೆ ನಮ್ಮ ಸಂಪತ್ತನ್ನ ಸಮಾಜದ ಒಳಿತಿಗೆ ಬಳಸೋಣ. ದೀಪ ಬೆಳಗಿಸಿ ಮನಸ್ಸಿನ ಕತ್ತಲೆಯನ್ನ ಹೋಗಲಾಡಿಸಿ ಬಲಿಯ ಬೆಳಕನ್ನ ನಮ್ಮ ಜೀವನದಲ್ಲೂ ಹರಡಿ. ಆದರೆ ಈ ಬಲಿಪಾಡ್ಯಮಿ ನೀವು ಬಲಿಯ ನಂಬಿಕೆಗೆ ಅರ್ಹರಾಗುವ ಹಾದಿಯಲ್ಲಿ ಒಂದು ಹೆಜ್ಜೆ ಇರಲಿ. ಬಲಿಪಾಡ್ಯಮಿ ಇದು ಕೇವಲ ಒಂದು ಹಬ್ಬ ಅಲ್ಲ, ಇದು ನಮ್ರತೆ, ಧರ್ಮ ಮತ್ತು ದಾನಶೀಲತೆಯ ಹಬ್ಬ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.